ಬೆಳಗ್ಗೆ ಎದ್ದು ಒಳ್ಳೆಯವ್ರ ಮುಖ ನೋಡ್ಕೊಂಡು ಬಂದಿದೀಯಾ, ಇವತ್ತು ನಿನ್ನ ಗ್ರಹಚಾರ ಚೆನ್ನಾಗಿತ್ತು, ಹೋಗು ಹೋಗು ಅಂತ ಆ ದೆವ್ವ ಪ್ರಕಾಶ್ನನ್ನ ಹಾಗೆ ಬಿಟ್ಟು ಕಳಿಸಿದ್ದು ಯಾಕೆ?
ಭಯಂಕರ ಭೂತಗಳ ಭಯಾನಕ ಕಥೆಗಳು, ಡೇಂಜರಸ್ DEVILS.
ನುಡಿ ಝೇಂಕಾರ.
ಕನ್ನಡಿಗರ ವಾಹಿನಿ. ನಮ್ಮ ಚಾನಲ್ಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೊಡುವ ಪ್ರೋತ್ಸಾಹ ನಾವು ಮತ್ತಷ್ಟು ಸಾಧಿಸುವ ಉತ್ಸಾಹ.
ಯಾವುದೋ ಕೆಲಸದ ಮೇಲೆ ಬಂಗಾರಪೇಟೆಗೆ ಬಂದಿದ್ದ ಪ್ರಕಾಶ್ ಅವತ್ತು ಮತ್ತೆ ಕೋಲಾರ್ಗೆ ಹೊರಡುವಷ್ಟರಲ್ಲಿ ತುಂಬ ಲೇಟಾಗಿತ್ತು. ಸುಮಾರು ಸಮಯ ಒಂಬತ್ತು ಗಂಟೆ. ಬಂಗಾರಪೇಟೆ ಬಿಟ್ಟು ರೈಲ್ವೆ ಕ್ರಾಸಿಂಗ್ ಮಾಡಿಕೊಂಡು ಹೋಗ್ತಾ ಇರಬೇಕಾದ್ರೆ ಪ್ರಕಾಶ್ಗೆ ಒಂಥರ ನೆಗೆಟಿವ್ ಫೀಲಿಂಗ್ ಹೊಡೆಯುತ್ತೆ. ಅವತ್ತು ರಾತ್ರಿ ಅಮಾವಾಸ್ಯೆ. ಆ ರೋಡಿನಲ್ಲಿ ಆ ಸರಿ ಹೊತ್ತಲ್ಲಿ ಯಾರೂ ಅಷ್ಟೊತ್ತಲ್ಲಿ ಒಬ್ಬರು ಕೂಡ ಸುಳಿಯೋದಿಲ್ಲ. ಯಾಕಂದರೆ ಅಷ್ಟೊಂದು ಡೇಂಜರಸ್ ದಾರಿಯಾಗಿರುತ್ತೆ. ಆಗ ಪ್ರಕಾಶ್ಗೆ ಮನಸ್ಸಲ್ಲಿ ಏನೋ ಒಂಥರ ತಳಮಳ, ಆತಂಕ, ಏನೋ ಒಂದು ಭಯ. ಬೇಗ ಊರು ಸೇರಬೇಕು ಅಂತ ಗಾಡಿಯನ್ನು ತುಂಬ ಸ್ಪೀಡಾಗಿ ಹೊಡಿತಾ ಇರ್ತಾನೆ. ರೋಡಿನಲ್ಲಿ ಒಂದು ನರ ಪಿಳ್ಳೆ ಕೂಡ ಇರೋದಿಲ್ಲ. ಬಂಗಾರಪೇಟೆಯಿಂದ ಕೋಲಾರ್ಗೆ ಹದಿನೆಂಟು ಕಿಲೋಮೀಟರ್, ಅರ್ಧ ಗಂಟೆ ಜರ್ನಿ. ಅಂಚಾಳ ಎಂಬ ಗೇಟ್ ಹತ್ರ ಒಬ್ಬ ಹೆಂಗಸು ನಿಂತಿರ್ತಾಳೆ. ಕೋಲಾರ ಕಡೆ ಹೋಗೋಕೆ ಕಾಯ್ತಾ ಇರ್ತಾಳೆ. ಪ್ರಕಾಶ್ ಬರೋದನ್ನು ನೋಡಿ ಅವನ ಗಾಡಿಗೆ ಕೈ ಹಾಕಿ ಡ್ರಾಪ್ ಕೇಳಿದ ಆ ಹೆಂಗಸು,
ಅಣ್ಣ, ಕೋಲಾರ ಗಂಟ ಹಂಗೆ ಬಿಡೋಣ, ನಮ್ಮೋರು ಯಾರೋ ಆಸ್ಪತ್ರೆಗೆ ಅಡ್ಮಿಟ್ ಆಗವ್ರೆ, ಅಲ್ಲಿ ಗಂಟ ಬಿಡೋಣ
ಅಂತ ಕೇಳ್ಕೊಂಡ ಆ ಹೆಂಗಸು ಪ್ರಕಾಶನ್ನ ಕೇಳಿ ಗಾಡಿಯನ್ನ ಹತ್ತುತ್ತಾಳೆ. ಪ್ರಕಾಶ್,
ಇಷ್ಟೊತ್ತಿನಲ್ಲಿ ಯಾಕಮ್ಮ ಹೋಗ್ತೀಯಾ? ಬೆಳಗ್ಗೆ ಹೋಗೋಕ್ಕಾಗಲ್ವಾ? ಇವಾಗ ಹೋಗೋದು, ಟೈಮ್ ನೋಡು ಎಷ್ಟಾಗಿದೆ.
ಅಂತ ಪ್ರಕಾಶ್ ಆ ಹೆಂಗಸಿಗೆ ಕೇಳಿದಾಗ ಆ ಹೆಂಗಸು,
ಅಣ್ಣ, ನಮ್ಮೋರು ಯಾರೋ ಒಬ್ರಿಗ ಹುಷಾರಿಲ್ಲ, ತುಂಬ ಸೀರಿಯಸ್ ಆಗವ್ರೆ, ಅವ್ರನ್ನ ನೋಡಕ್ಕಂತ ಹೋಯ್ತಾ ಇದ್ದೀನಿ. ಏನು ಮಾಡೋದು, ಇಷ್ಟೊತ್ತಿನಾಗ ಗಾಡಿನೂ ಇಲ್ಲ, ಬಸ್ಸುಗಳು ಇಲ್ಲ, ಹೋಗೇಬೇಕಲ್ಲ. ಪಾಪ ಅವ್ರಿಗೆ ಊಟಕ್ಕೆ ಏನು ಮಾಡ್ಕೊಂಡವ್ರೋ ಏನೋ.
ಅಂತ ಆ ಹೆಂಗಸು ತುಂಬ ನೋವಿನಿಂದ ತನ್ನ ಸಂಕಟವನ್ನು ಹೇಳ್ಕೊಳ್ತಾಳೆ.
ಸರಿ ಆಯಿತು ಅಂತ ಪ್ರಕಾಶ್ ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕಾದ್ರೆ ಹೋಗ್ತಾ ಹೋಗ್ತಾ ಗಾಡಿ ತುಂಬ ಭಾರ ಆಗುತ್ತೆ. ಮಿರರಲ್ಲಿ ನೋಡಿದಾಗ ಆ ಹೆಂಗಸು ಕಾಣಿಸೋದೇ ಇಲ್ಲ. ಹಿಂದೆ ತಿರುಗಿ ನೋಡ್ತಾನೆ, ಆ ಗಾಡಿನ ಎತ್ತಿ ಬಿಸಾಕಿದ ಆ ಹೆಂಗಸ ರೂಪದ ದೆವ್ವ ನಗ್ತಾ ನಗ್ತಾ
ಇವತ್ತು ನಿನ್ನ ಗ್ರಹಚಾರ ಚೆನ್ನಾಗಿದೆ, ಬೆಳಗ್ಗೆ ಎದ್ದು ಒಳ್ಳೆಯವ್ರ ಮುಖ ನೋಡ್ಕೊಂಡು ಬಂದಿದೀಯಾ, ಹೋಗು ಹೋಗು.
ಅಂತ ಜೋರಾಗಿ ನಗ್ತಾಳೆ. ಆ ಮಾತನ್ನ ಕೇಳಿಸ್ಕೊಂಡ ಪ್ರಕಾಶ್ ನಡುಗಿ ಹೋಗ್ತಾನೆ. ಗಾಬರಿಯಿಂದ ಬಿದ್ದಿದ್ದ ಗಾಡಿಯನ್ನ ಎತ್ತಿ ಸ್ಟಾರ್ಟ್ ಮಾಡಿಕೊಂಡು ಗಾಡಿ ಹತ್ತಿ ಸ್ವಲ್ಪ ದೂರ ಹೋಗ್ತಾನೆ. ಅಲ್ಲಿ ಒಂದು ಪುಟ್ಟದಾಗಿರೋ ಆಂಜನೇಯ ಸ್ವಾಮಿ ಚಿತ್ರ ಇರೋ ಕಲ್ಲಿನ ಹತ್ರ ಕೂತ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಮತ್ತೆ ಕೋಲಾರ ಕಡೆ ಹೊರಡ್ತಾನೆ. ಕೋಲಾರ ಕೇವಲ ಇನ್ನೇನು ಎರಡು ಕಿಲೋಮೀಟರ್ ಅಷ್ಟೇ ದೂರ ಇತ್ತು. ಆ ದೆವ್ವ ಅವನನ್ನು ಬಿಟ್ಟು ಹೋಗಲು ಅಲ್ಲಿ ಇದ್ದ ದೇವರ ವಿಗ್ರಹವೇ ಕಾರಣ. ದೇವರ ಮುಂದೆ ಯಾವ ದುಷ್ಟ ಶಕ್ತಿಗಳ ಆಟ ಕೂಡ ನಡೆಯೋದಿಲ್ಲ.
ಹೇಗೋ ದೇವರ ದಯದಿಂದ ಅವನ ಪ್ರಾಣ ಉಳಿದಿತ್ತು. ಭೀಕರ ಆಕ್ಸಿಡೆಂಟ್ಗಳಿಂದ ಸತ್ತ ವ್ಯಕ್ತಿಗಳು ಅಂತರ್ಪಿಶಾಚಿಯಾಗಿ ಅಲೆದು ಮತ್ತೆ ಅಲ್ಲಿನ ಕೆಲವು ಆಕ್ಸಿಡೆಂಟ್ಗಳಿಗೆ ಕಾರಣವಾಗುತ್ತಿರುವುದು ಕೆಲವು ಘಟನೆಗಳಲ್ಲಿ ಕಂಡುಬರುತ್ತೆ.
ಈಗ ಪ್ರತಿಯೊಂದು ಊರಿನ ಬಳಿ ಆಂಜನೇಯನ ಪ್ರತಿಮೆಗಳನ್ನು ಪ್ರತಿಷ್ಠಾಪಿಸುವುದರಿಂದ ದೆವ್ವಗಳ ಕಾಟ ಕಡಿಮೆಯಾಗಿದೆ. ಆದರೂ ಕೆಲವೊಂದು ಕಡೆ ಅಪಘಾತಗಳು ಸಂಭವಿಸೋದ್ರಿಂದ ಆಗಾಗ ಈ ರಸ್ತೆ ಸುದ್ದಿಯಲ್ಲಿರುತ್ತೆ. ಇಂತಹ ಹತ್ತು ಹಲವು ಆತ್ಮಗಳ ಕಥೆಗಳು ಡೇಂಜರಸ್ DEVILS ಸರಣಿಯಲ್ಲಿ ಮತ್ತೆ ಮುಂದುವರಿಯಲಿದೆ. ನುಡಿ ಝೇಂಕಾರ, ಇದು ಕನ್ನಡಿಗರ ವಾಹಿನಿ. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ಮತ್ತೆ ಇನ್ನೊಂದು ದೆವ್ವದ ಕಥೆಯ ಜೊತೆ ಸಿಗೋಣ. Signing out.